ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ, ಒಳ್ಳೊಳ್ಳೆ ಕಮೆಂಟ್ನ ಯಾರು ಕೊಡ್ತಿದ್ದೀರಾ, ಲೈಕ್ಸ್ ಶೇರು ಕಮೆಂಟ್ ಯಾರೆಲ್ಲ ಕೊಡ್ತಿದ್ದೀರಾ, ಎಲ್ಲರಿಗೂ ತುಂಬ thanks. ಈಗ ಇನ್ನು ಮುಂದೆ ಸಪೋರ್ಟ್ ನನಗೆ ಮಾಡಿ ಅಂತ ಹೇಳ್ತೀನಿ. ಇವತ್ತಿನ ಟಾಪಿಕ್ ಬಂದು ಕಾಲು ಕೆ ಜಿ ಚಿನ್ನ ಹೇಗೆ ಸೇರಿಸೋದು ಅಂತ. ಶಾಕ್ ಆದ್ರ ಶಾಕ್ ಆಗಬೇಡಿ. ಪ್ರತಿಯೊಬ್ಬರು ಏನಂದರೆ ದುಡ್ಡಿರೋರೇನು ಶಾಕ್ ಆಗಲ್ಲ, ಆರಾಮಾಗಿ ಹೋಗ್ತೀವಿ ಶಾಪಿಗೆ ಹೋಗ್ತೀವಿ ತೊಗೊಂಡು ಬರ್ತೀವಿ ಅಂತೀರಾ. ಆದರೆ ಮಿಡಲ್ ಕ್ಲಾಸ್ ಜನ, ನಮ್ಮಂಥ ಜನ, ಮಧ್ಯಮ ಕುಟುಂಬದ ಜನ ಅದನ್ನು ಸೇರಿಸ್ಬೇಕಂದ್ರೆ ಎಷ್ಟು ವರ್ಷಗಳಿಂದ ಸೇರಿಸ್ಬೇಕು ಗೊತ್ತಾ? ನಾವು ತುಂಬ ಕಷ್ಟಪಟ್ಟು ಪ್ರತಿಯೊಂದಕ್ಕೂ budget planning ಮಾಡಿ, budget ಮಾಡಿ, ಅದ್ರಲ್ಲಿ ಸೇವಿಂಗ್ ಮಾಡಿ ಅಂದ್ಕೊಂಡು ಎಲ್ಲದನ್ನು ಸೇವಿಂಗ್ಸ್ ಮಾಡಿ ಅದನ್ನು ಸೇರಿಸ್ಬೇಕಾಗುತ್ತೆ. ಕಾಲು ಕೆ ಜಿ ಎಲ್ಲ ಒಂದು ಹತ್ತು ಗ್ರಾಮ್ ತೊಗೋತೀನಿ ಅಂದರೂ ನಾವು ಸೇವಿಂಗ್ಸ್ ಮಾಡೇ ತೊಗೋಬೇಕಾಗುತ್ತೆ. ಯಾಕೆಂದರೆ ನಮ್ಮ ನಮಗೆ ಅಷ್ಟೊಂದು ದುಡ್ಡು ಕೈಯಲ್ಲಿ ಸಿಗಲ್ಲ, ಅದಕ್ಕೋಸ್ಕರ. ಹೌದು, ಕಾಲು ಕೆ ಜಿ ಚಿನ್ನ ಆರಾಮಾಗಿ ನಾವು ನಾವು ಮನ್ಸು ಮಾಡಿದ್ರೆ ಆರಾಮಾಗಿ ಸೇರಿಸ್ಕೊಂಡು ಹೋಗ್ಬೋದು. ಅದು ಯಾವ ಥರ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ತುಂಬ ಡೀಟೇಲಾಗಿ ಹೇಳ್ತೀನಿ, ಕೇಳಿ. ಏನಕ್ಕೆ ಸ್ಕಿಪ್ ಮಾಡ್ಕೊಬಿಡ್ತೀರಾ? ಸ್ಕಿಪ್ ಮಾಡಿದ್ರೆ ನಿಮಗೆ ಅರ್ಥ ಆಗಲ್ಲ. ಫಸ್ಟಿಂದ ನೋಡಿದ್ರೆ ತಾನೇ ಅರ್ಥ ಆಗೋದು, ಸ್ಕಿಪ್ ಮಾಡಿದ್ರೆ ಅರ್ಥ ಆಗಲ್ಲ. ಪ್ಲೀಸ್ ಯಾರೂ ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ, ಆವಾಗ ನಿಮಗೆ ಅರ್ಥ ಆಗುತ್ತೆ. ಒಂದು ಹತ್ತು ನಿಮಿಷ ಟೈಮ್ ಕೊಟ್ಟರೆ ಏನಾಗುತ್ತೆ? ಎಲ್ಲೆಲ್ಲ ಯಾವುದ್ಯಾವುದೋ ವಿಡಿಯೋಗಳಿಗೆ ಟೈಮ್ ಕೊಟ್ಟು ನೋಡ್ತೀರಾ. ನಿಮಗೆ ಒಳ್ಳೇದಾಗೋ ವಿ ಒಳ್ಳೇದು ಒಳ್ಳೇದು ಆಗೋ ವಿಡಿಯೋಗಳಿಗೆ ಯಾಕೆ ಟೈಮ್ ಕೊಡಲ್ಲ ನೀವು? ಅದನ್ನು ಏನು ಗೊತ್ತಾ, ಯಾವುದಾದ್ರೂ ಒಂದು ವಿಡಿಯೋ ನೋಡ್ತಾ ಇದ್ದೀವಿ, ನಮಗೆ ಅದರಿಂದ ಒಳ್ಳೇದಾಗುತ್ತೆ ಅಂದರೆ ಒಂದಿಷ್ಟು ಟೈಮ್ ಕೊಟ್ಟು ನೋಡಿ. ಇಲ್ಲ ನೋಡೋಕ್ಕಾಗಿಲ್ಲ ಅಂದರೆ ಏನಾದರೂ ಕೆಲಸ ಮಾಡ್ತಾ ಇರ್ತೀರಲ್ವ ನೀವು, ಆವಾಗ ಅದನ್ನು ಆನ್ ಮಾಡಿ ಸೌಂಡ್ ಫುಲ್ಲು ಕೊಟ್ಬಿಟ್ಟು ಕೆಲಸ ಮಾಡ್ತಾಯಿರಿ. ಅದ ಅದನ್ನು ಕೇಳ್ತಾ ಕೇಳ್ತಾ ಕೆಲಸ ಮಾಡ್ತಾಯಿದ್ರೆ ಆವಾಗ ನಮಗೂ ಕೂಡ ಅರ್ಥ ಆಗುತ್ತೆ, ಮೈಂಡಲ್ಲಿ ಕೂತ್ಕೊಳ್ಳುತ್ತೆ. ಏನು ಏನೆಲ್ಲ ಯಾವ ಥರ ಸೇವಿಂಗ್ ಮಾಡ್ಬೋದು, ಏನೆಲ್ಲ ಸೇವಿಂಗ್ಸ್ ಮಾಡ್ಬೋದು, ಯಾವ ಥರ ಸೇವಿಂಗ್ಸ್ ಮಾಡಿದ್ರೆ ನಮಗೆ ಉಪಯೋಗ ಆಗುತ್ತೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಪ್ಲೀಸ್ ಒಂದು ಸ್ವಲ್ಪ ಟೈಮ್ ಕೊಡಿ, ಟೈಮ್ ಕೊಟ್ಟು ವಿಡಿಯೋ ನೋಡಿ. ಮತ್ತು ಯಾರೆಲ್ಲ ಹಾಗೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡ್ತಾನೆ ಇಲ್ಲ ಯಾರು ಕೂಡ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮತ್ತು ವ್ಯೂಸ್ ಯಾಕೋ ಜಾಸ್ತಿನೇ ಬರ್ತಾ ಇಲ್ಲ ಮೋ ಅದಕ್ಕೋಸ್ಕರ ಪ್ಲೀಸ್ ಸ್ವಲ್ಪ ವ್ಯೂಸ್ ಜಾಸ್ತಿ ಮಾಡಬೇಕಾದ್ರೆ ಒಂದೊಂದು ಲೈಕ್ನ ಕೊಡಿ. ನೀವು ಲೈಕ್ ಕೊಟ್ಟರೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ, ನಮಗೂ ಮೋಟಿವೇಟ್ ಆಗುತ್ತೆ ಮತ್ತೆ ಇನ್ನೊಂದು ವಿಡಿಯೋ ಮಾಡೋದೋಸ್ಕರ ಮಾಡೋಕ್ಕೋಸ್ಕರ ಪ್ಲೀಸ್ ಒಂದು ಲೈಕ್ ಕೊಡಿ. ನಿಮ್ಗೆ ಏನು ಅನಿಸಿದೆ ಏನು ಅನಿಸಿಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ನಾನು ಬೇಜಾರು ಮಾಡ್ಕೊಳ್ಳಲ್ಲ, ಪರವಾಗಿಲ್ಲ. ಮನಸ್ಸಲ್ಲಿ ಏನಿದ್ರು ಕೂಡ ನೀವು ಕಮೆಂಟ್ ಮೂಲಕ ನನಗೆ ತಿಳಿಸಿ, ನಾನು ಒಂದು ರಿಪ್ಲೈ ಮಾಡ್ತೀನಿ, ಸರಿನಾ? ಖಂಡಿತವಾಗ್ಲೂ ಎಲ್ಲ ಕಮೆಂಟ್ಗಳಿಗೂ ರಿಪ್ಲೈ ಮಾಡ್ತೀನಿ ನಿಮ್ಮ ಜೊತೆ. ಬನ್ನಿ ಹೇಗೆ ಅಂತ ಹೇಳ್ತೀನಿ.
ಕಾಲು ಕೆ ಜಿ ಚಿನ್ನ ಸೇರಿಸುವುದು ಹೇಗೆ ಅಂದರೆ ಇನ್ನೂರೈವತ್ತು ಗ್ರಾಮು ಚಿನ್ನನ ನಾವು ಹೇಗೆ ಸೇರಿಸ್ಬೋದು ಅನ್ನೋದು ಇವತ್ತಿನ ಟಾಪಿಕ್ ಆಗಿದೆ. ಯಾರೂ ಕೂಡ ನನ್ನ ಕೈಲಿ ಆಗಲ್ಲ, ಇದೆಲ್ಲ ನೋಡೋದು ವೇಸ್ಟು ಅಂತ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ನಿಮ್ಮ ಕೈಲೂ ಆಗುತ್ತೆ, ಏನೇ ಆಗಲ್ಲ ಅಂತ ಅಂದ್ಕೋಬೇಡಿ, ನಿಮ್ಮ ಕೈಲಿ ಖಂಡಿತವಾಗ್ಲೂ ಆಗುತ್ತೆ, ನೀವು ಮಾಡಲೇ ಮಾಡ್ತೀರಾ ಅನ್ನೋ ಭರವಸೆ ನನಗಿದೆ, ನಂಬಿಕೆಯೂ ಕೂಡ ನನಗಿದೆ. ಸ್ಕಿಪ್ ಮಾಡಬೇಡಿ, ಒಂದಿಷ್ಟು ನೋಡ್ಕೊಂಡೋಗಿ. ಒಂದಿಷ್ಟು ಐಡಿಯಾಗಳು ಹೇಗೆ ಸೇರಿಸ್ಬೋದು ಅನ್ನೋದನ್ನು ಐಡಿಯಾಗಳು ಐಡಿಯಾಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿ. ನಾನು ಯಾವಾಗಲೂ ಹೇಳ್ದಂಗೆ ಗೋಲ್ ಫಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಮ್ಮ ಗೋಲ್ ಏನಿದೆ ಅಂದರೆ ಒಂದು ತಿಂಗಳಿಗೆ, ಒಂದು ವರ್ಷಕ್ಕೆ ಇಪ್ಪತ್ತು ಗ್ರಾಮ್ ಗೋಲ್ಡನ್ನು ಸೇವಿಂಗ್ ಮಾಡಬೇಕು ಅಂತ ನಮ್ಮ ಗೋಲು, ಸರಿನಾ? ಕಾಲು ಕೆ ಜಿ ಚಿನ್ನ ಚಿನ್ನ ಸೇರಿಸಬೇಕು ಅಂದರೆ ನಾವು ಇಪ್ಪತ್ತು ಗ್ರಾಮ್ ಸೇರಿಸಲೇಬೇಕು ವರ್ಷಕ್ಕೆ ನಾವು. ಅದು ಯಾವ ಥರ ಎಲ್ಲ ಸೇರಿಸ್ಬೋದು ಅನ್ನೋದೇ ಇವತ್ತಿನ ಟಾಪಿಕ್ ಬಂದಿದೆ. ಕಾಲು ಕೆ ಜಿ ಚಿನ್ನ ಅಂದರೆ ಕಾಲು ಕೆ ಜಿ ಅಂತ ಶಾಕ್ ಆಗಬೇಡಿ, ಪ್ರತಿಯೊಬ್ಬರು ಮನೇಲಿ ಬೇಕಲೇಬೇಕು. ಒಂದು ಕಾಲು ಕೆ ಜಿ ಚಿನ್ನ ಆದರೂ ಬೇಕಲೇಬೇಕು. ಯಾಕೆ ಅಂದರೆ ಮನೆ ಕಟ್ತಾ ಇದ್ದೀವಾ, ಇಲ್ಲ ಮದುವೆ ಹೆಣ್ಮಗಳಿಗೆ ಮದುವೆ ಮಾಡ್ತಿದ್ದೀವಾ, ಇಲ್ಲ ಎಜುಕೇಷನ್ ಇದೆಯಾ, ಏನೇ ಒಂದು ಮಾಡಬೇಕು ಅಂದರೂ ಒಂದಿಷ್ಟು ಚಿನ್ನ ಅಂತ ನಮ್ಮ ಮನೇಲಿದ್ದರು ಯಾರ ಹತ್ರನೂ ಕೈ ಚಾಚೋ ಹಾಗೆ ಇರಲ್ಲ. ಮತ್ತು ಯಾರೇ ಕೇಳಿದ್ರು ಕೊಡಬಾರ್ದು, ಅದೊಂದು ಮೆಂಟಲ್ ಇಟ್ಕೊಳ್ಳಿ. ಮತ್ತು ಏನಕ್ಕೆಲ್ಲ ಯೂಸ್ ಆಗುತ್ತೆ ಅಂದರೆ ಮದುವೆ ಆಗುವ ಹೆಣ್ಮಕ್ಳಿಗಾಗಿ ಕರೆಕ್ಟು. ಇವಾಗ ನಿಮಗೆ ಮಕ್ಕಳು ಹೆಣ್ಮಕ್ಳು ಇವಾಗ ಒಂದು ಐದು ವರ್ಷ, ಒಂದು ನಾಲ್ಕು ವರ್ಷ ಹೆಣ್ಮಕ್ಳಿದ್ದಾರೆ ಅಂದ್ಕೊಳ್ಳಿ. ಆವಾಗ ನೀವು ಆವಾಗಿಂದನೇ ಹೆಣ್ಮಕ್ಳಿಗೆ ಚಿನ್ನ ಸೇರ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಈಗಿನ ರೇಟಿಗೂ ನಿಮ್ಮ ಮದುವೆ ಆಗೋ ಮಕ್ಕಳಿಗೆ ಮದುವೆ ಆಗೋ ಟೈಮ್ ರೇಟಿಗೂ ಎಷ್ಟು ವ್ಯತ್ಯಾಸ ಇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ಅಯ್ಯೋ ಇನ್ನೂ ಚಿಕ್ಕ ಮಗು, ನೋಡ್ಕೊಳ್ಳೋದ ಮುಂದೆ, ಮಾಡಲೇ ಮಾಡೋದ, ಮಾಡಲೇಬೇಕಲ್ಲ ಅಂತ ನೀವು ಲೇಸಿಯಾಗಿರಬೇಡಿ. ಪ್ರತಿಯೊಂದು ನಿಮ್ಮ ಮಗಳಿಗೆ ಅಂತ ಸೇ ಸೇರಿಸಿ ಪರವಾಗಿಲ್ಲ, ಅದನ್ನು ನಿಮಗೆ ಕನ್ವರ್ಟ್ ಮಾಡಿಕೊಂಡು ಒಡವೆಗಳನ್ನ ನೀವು ಹಾಕೋತಾ ಇರಿ. ಯಾವುದೇ ಕಾರಣಕ್ಕೂ ಅದನ್ನು ವೇಸ್ಟ್ ಮಾಡ್ಕೋಬೇಡಿ, ನೀವು ಹಾಕೋತಾ ಇರಿ. ಅದಾದಮೇಲೆ ಮಕ್ಕಳಿಗೆ ಅಂತ ಎತ್ತಿಡಬೇಕಾದ್ರೆ ಅದನ್ನು ರೀಪ್ಲೇಸ್ ಮಾಡಿ ಅದನ್ನು ಅವ್ರಿಗೆ ಅಂತ ಡಿಸೈನ್ ಮಾಡಿ ಕೊಡೋದಾಗುತ್ತೆ ಅಲ್ವಾ. ಮತ್ತು ಮನೆ ಕಟ್ಟಬೇಕಾದ್ರೂ ಒಡವೆ ಬೇಕಲೇಬೇಕು. ಯಾಕೆಂದರೆ ದುಡ್ಡು ನಮ್ಮ ನಮಗೆ ಅಷ್ಟು ಕೇಳಿದ ತಕ್ಷಣ ಯಾರೂ ಕೊಡೋರಿರಲ್ಲ. ಅಶ್ ಆ ಥರ ಕೊಟ್ಟರೂ ಕೂಡ ಇಂಟ್ರೆಸ್ಟು ತುಂಬ ಜಾಸ್ತಿ ಇರುತ್ತೆ, ತುಂಬಾ ಜಾಸ್ತಿ ಇರುತ್ತೆ ಅಲ್ವಾ. ಇವಾಗ ಹೋಮ್ ಲೋನ್ ತೊಗೋತೀನಿ ಅಂದರೂ ಒನ್ ಟು ಡಬ್ಬಲ್ ಕಟ್ಟಬೇಕಾಗುತ್ತೆ ಇಂಟ್ರೆಸ್ಟ್ನ. ಅದಕ್ಕೋಸ್ಕರ ನೀವು ಮನೆ ಕಟ್ಟೋಕ್ಕೆ ಪ್ಲ್ಯಾನಿಂಗ್ ಹಾಕ್ಕೊಂಡಿದ್ದೀರಾ, ಒಂದು ಐದು ವರ್ಷ ಹತ್ತು ವರ್ಷ ಪ್ಲ್ಯಾನಿಂಗ್ ಹಾಕ್ಕೊಂಡಿದ್ದೀರಾ ಅಂದರೆ ಇವಾಗಿಂದನೇ ಒಂದಿಷ್ಟು ಗೋಲ್ಡನ್ನ ಸೇವಿಂಗ್ಸ್ ಮಾಡ್ಕೊಂಡು ಬನ್ನಿ. ಯಾವುದು ಯಾವುದು ನೀವು ಮನಿ ಸೇವಿಂಗ್ಸ್ ಮಾಡಿಲ್ಲ ಅಂದರೂ ಗೋಲ್ಡ್ ಸೇವಿಂಗ್ಸ್ ಮಾಡಿ. ಗೋಲ್ಡ್ ಸೇವಿಂಗ್ಸ್ ಮಾಡಿ ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ, ಇವತ್ತು ಇವಾಗ ನಾನು ಇವಾಗ ರೀಸೆಂಟಾಗಿ ತೊಗೋತೀನಿ ಅಂದರೆ ಆರು ಸಾವಿರ ಚಿಲ್ಲರೆ ಇದೆ, ಆರೂವರೆ ಸಾವಿರ ಅಂದ್ಕೊಳ್ಳಿ, ಸರಿ ಏಳು ಸಾವಿರ ಅಂದ್ಕೊಳ್ಳಿ.
ಏಳು ಸಾವಿರ. ಇವಾಗ ಹತ್ತು ವರ್ಷ ಬಿಟ್ಟು ಏಳು ಸಾವಿರನೇ ಇರುತ್ತಾ? ಇಲ್ಲ ಅಲ್ವಾ? ಒಂದು ಹತ್ತು ಸಾವಿರ ಆಗಿರುತ್ತೆ ಏಳು ಸಾವಿರ ಹತ್ತು ವರ್ಷ ಬಿಟ್ಟು ಮಾಡ್ತೀನಿ ಅಂದರೆ. ಆವಾಗ ನಿಮ್ಗೆ ಎಷ್ಟೆಲ್ಲ ದುಡ್ಡು ಸೇರುತ್ತೆ. ಅದನ್ನು ಮಾರಿ ಇಲ್ಲಾಂದರೆ ಗಿರ್ವಿ ಇಟ್ಟು ಮನೆ ಕಟ್ತೀನಿ ಅಂದರೆ ಎಷ್ಟೆಲ್ಲ ದುಡ್ಡು ಸೇರುತ್ತೆ ಅಲ್ವಾ? ಒನ್ ಟು ಡಬಲ್ ದುಡ್ಡು ಅದರಲ್ಲೇ ನಿಮಗೆ ಸಿಗುತ್ತೆ. ಅದಕ್ಕೋಸ್ಕರ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಅದು ಲಾಸ್ ಆಗಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮತ್ತು ಮಕ್ಕಳು ಎಜುಕೇಷನ್, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ನಿಮಗೆ ತುಂಬ ಆಸೆ ಇದೆ ಮಕ್ಕಳನ್ನ ತುಂಬ ಒಳ್ಳೆ ರೀತಿಲಿ ನಾನು ಓದಿಸ್ಬೇಕು, ಅವ್ರಿಗೆ ಒಂದು ಡಾಕ್ಟ್ರೋ ಇಂಜಿನಿಯರೋ ಪೊಲೀಸೋ ಏನೋ ಒಂದು ಮಾಡಬೇಕು ಅನ್ನೋರಿದ್ದರೆ ಇವಾಗಿಂದನೇ ಮಕ್ಕಳು ಚಿಕ್ಕವರಿಂದಾಗಲೇ ಒಂದಿಷ್ಟು ಸೇವಿಂಗ್ಸ್ನ ಮಾಡ್ಕೊಂಡು ಬನ್ನಿ. ಅದ್ರ ಜೊತೆಗೆ ಗೋಲ್ಡ್ ಸೇವಿಂಗ್ಸ್ನು ಕೂಡ ಮಾಡ್ಕೊಂಡು ಬನ್ನಿ, ಅದು ಕೂಡ ತುಂಬ ಒಳ್ಳೆ ವಿಷಯ. ಮತ್ತು ಈ ಸೇವಿಂಗ್ಸ್ ಹೇಗೆ ಮಾಡಬೇಕು ಅಂದರೆ ಗಂಡ ಹೆಂಡತಿ ಸೇರಿ ಸೇವಿಂಗ್ಸ್ ಮಾಡಬೇಕಾಗುತ್ತೆ. ಯಾಕೆಂದರೆ ಇಪ್ಪತ್ತು ಗ್ರಾಮು ಅಂದರೆ ಒಬ್ಬರೇ ಹೆಂಗಸ್ರು ಒಬ್ಬರೇ ಸೇರ್ಸೋಕ್ಕಾಗಲ್ಲ. ಯಾಕೆಂದರೆ ಅವರಷ್ಟು ಅವ್ರ ಹತ್ರ ಅಷ್ಟು ದುಡ್ಡಿರಲ್ಲ. ಇಬ್ಬರು ನೀವು ಕೆಲ್ಸಕ್ಕೆ ಹೋಗ್ತೀರಾ ಅಂದರೆ ಅದು ಇನ್ನೂ ಸುಲಭ ಆಗುತ್ತೆ ನಿಮಗೆ. ಅದರದ್ದು ಒಬ್ಬರು ಸೇವಿಂಗ್ಸನ್ನ ತೊಗೊಂಡು ನೀವು ಕಟ್ಕೊಂಡು ಹೋಗ್ಬೋದು. ಇಲ್ಲ ಒಬ್ಬರೇ ಹೋಗೋದು ಅಂತ ಹೇಳಿದ್ರೆ ಗಂಡ ಹೆಂಡತಿ ಇಬ್ಬರು ಸೇರಿಸಿ ಸೇವಿಂಗ್ಸ್ನ ಮಾಡ್ಕೊಂಡು ಹೋಗ್ಬೋದು. ಯಾವ ಥರ ಅಂತ ಹೇಳಿದ್ರೆ, ಇವಾಗ ಒಂದು ಗೋಲ್ಡ್ ಚೀಟಿನ ಗಂಡ ಅನ್ನೋರು ವಹಿಸ್ಕೊಂಡ್ರೆ, ಇನ್ನೊಂದು ಗೋಲ್ಡ್ ಚೀಟಿ ಅನ್ನೋ ಅನ್ನೋದನ್ನ ಹೆಂಡತಿ ವಹಿಸ್ಕೊಂಡ್ರೆ ಇಬ್ಬರು ಕಟ್ಕೊಂಡು ಹೋಗ್ಬೋದು. ಅದು ಸೇವಿಂಗ್ಸ್ ಮಾಡಿ ಹೆಂಡತಿ ಕಟ್ಕೊಂಡು ಹೋಗ್ಬೋದು, ಗಂಡ ಅನ್ನೋರು ಸೇವಿಂಗ್ಸೇ ಅದು ಫಿಕ್ಸ್ ಆಗೋಗಿದೆ, ತಿಂಗಳಿಗೆ ನಾನು ಇವಾಗ ಗ್ರಾಸರಿ ಹೇಗೆ ತೊಗೊಳ್ತೀನಿ, ಕರೆಂಟ್ ಬಿಲ್ ಹೇಗೆ ಕಟ್ತೀನಿ, ಬಾಡಿಗೆ ಹೇಗೆ ಕಟ್ತೀನಿ ಅನ್ನೋದನ್ನು, ಚಿನ್ನಕ್ಕೆ ಚೀಟಿನೂ ಹೇಗೆ ಕಟ್ತೀನಿ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಅದನ್ನು ಒಂದು ನಿಮ್ಮ budget ಪ್ಲ್ಯಾನಿಂಗಲ್ಲಿ ಫಿಕ್ಸ್ ಮಾಡ್ಕೊಡ್ಬೇಕು. ಪ್ರತಿ ವರ್ಷವೂ ಒಂದೊಂದು ಚೀಟಿ ಹಾಕ್ಕೊಂಡು ಹೋಗಬೇಕಾಗುತ್ತೆ. ಮತ್ತು ಯಾವ ಥರ ಬೆಸ್ಟು ಅಂದರೆ ಗೋಲ್ಡ್ ಚೀಟಿ ಹಾಕಿದ ಮೇಲೆ ಯಾವ ಥರ ಬೆಸ್ಟು ಏನೆಲ್ಲ ತೊಗೋಬೇಕು ಅಂದರೆ, ಗೋಲ್ಡ್ ಚೀಟಿ ಹಾಕೊಂಡ ಮೇಲೆ ಜ್ಯುವೆಲ್ಲರ್ಸು ತೊಗೋಬೋದು, ಕಾಯಿನ್ಸು ತೊಗೋಬೋದು, ಬಿಸ್ಕೆಟು ತೊಗೋಬೋದು. ಅದರಲ್ಲಿ ನಿಮಗೆ ಇನ್ನೂ ಮಕ್ಕಳು ಚಿಕ್ಕವರಿದ್ದಾರೆ, ನನಗೆ ಇನ್ನೂ ಜ್ಯುವೆಲ್ಲರಿ ಬೇಕಾಗಿದೆ ಅಂದರೆ ನಿಮಗೆ ಎಷ್ಟು ಅಗತ್ಯ ಇದೆ ಅಷ್ಟು ಜ್ಯುವೆಲ್ಲರಿ ತೊಗೊಳ್ಳಿ, ಸರಿನಾ? ಅದಾದಮೇಲೆ ಅಗತ್ಯಕ್ಕೆ ಮೀರಿ ನೀವು ತೊಗೊಳಕ್ಕೆ ಹೋಗಬೇಡಿ, ಯಾಕೆಂದರೆ ಅದು ಸುಮ್ಮನೆ waste. Waking making charge, G S T ಅನ್ನೋದೆಲ್ಲ ತುಂಬ ಜಾಸ್ತಿ ಬೀಳುತ್ತೆ, ಅದೆಲ್ಲ ವೇಸ್ಟ್ ಆಗುತ್ತೆ. ಕಾಯಿನ್ಸು ಬಿಸ್ಕೆಟು ಅಂದರೆ ಮೇಕಿಂಗ್ ಚಾರ್ಜು ವೇಸ್ಟೇಜ್ ಎಲ್ಲ ಇರುತ್ತಲ್ಲ, ಅದು ಸ್ವಲ್ಪ ಕಡಿಮೆ ಬೀಳುತ್ತೆ. ಕಾಯಿನ್ಸು ಬಿಸ್ಕೆಟು ತೊಗೊಳೋಗಿದ್ರೆ ನೀವು ತೊಗೋಬೋದು. ವರ್ಷಕ್ಕೊಂದು ಇಪ್ಪತ್ತು ಗ್ರಾಮ್ ಬಿಸ್ಕೆಟ್ನೇ ತೊಗೊಂಡ್ರೆ ನೀವು ಆರಾಮಾಗಿ ಅದನ್ನು ಬ್ಯಾಂಕಲ್ಲಿಟ್ಟು ನೀವು ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು. ಹನ್ನೆರಡು ತಿಂಗಳಿಗೆ ಇಪ್ಪತ್ತು ಗ್ರಾಮ್ ತೊಗೋಬೋದು. ಹೇಗೆ ಹನ್ನೆರಡು ತಿಂಗಳಿಗೆ ನಾವು ತೊಗೋತೀವಿ ಅಂದ್ರೂ ಕೂಡ ನೀವು ಇಪ್ಪತ್ತೆರಡು ಗ್ರಾಮ್ ಆಗುತ್ತೆ. ಇಲ್ಲ ಬೇಡ ನಮಗೆ ಇಪ್ಪತ್ತು ಗ್ರಾಮ್ಗೆ ಒಂದು ವರ್ಷಕ್ಕೆ ಇಪ್ಪತ್ತು ಗ್ರಾಮ್ ತೊಗೋತೀವಿ ಅಂದರೂ ಕೂಡ ನೀವು ಆರಾಮಾಗಿ ನೀವು ಸೇರಿಸ್ಕೊಂಡು ಹೋಗ್ಬೋದು. ಒನ್ ಇಯರ್ಗೆ ಹನ್ನೆರಡು ತಿಂಗಳು, ಹನ್ನೆರಡು ತಿಂಗಳಿಗೆ ಇಪ್ಪತ್ತು ಗ್ರಾಮ್ ಸೇವಿಂಗ್ಸ್ ಅಂದರೆ ಒಂದು ತೊಲ ಏನು ಹೇಳ್ತೀವಿ, ಒಂದು ತೊಲ ಎಂಟು ಗ್ರಾಮ್ ಬೀಳುತ್ತೆ ನಮಗೆ. ಎಂಟು ಗ್ರಾಮ್ನ ನಾವು ಒಂದು ತೊಲ ಅಂತೀವಿ. ಇಪ್ಪತ್ತು ಗ್ರಾಮ್ಗೆ ಎರಡೂವರೆ ತೊಲ ಆಗುತ್ತೆ ಅಲ್ವಾ? ಎರಡೂವರೆ ತೊಲ ನಮಗೆ ವರ್ಷಕ್ಕೆ ಎರಡೂವರೆ ತೊಲ ಚಿನ್ನ ನಾವು ಸೇವಿಂಗ್ ಮಾಡ್ಬೋದು. ತಿಂಗಳಿಗೆ ನಾವು ಎಷ್ಟು ಇವಾಗ ಎರಡೂವರೆ ತೊಲ ಅಂದ್ಕೊಂಡ್ರೆ ಒಂದು ಇಯರ್ಗೆ ಹನ್ನೆ ಇಪ್ಪತ್ತು ಗ್ರಾಮ್ ಅಂದರೆ ತಿಂಗಳಿಗೆ ಎಷ್ಟು ಗ್ರಾಮನ್ನು ನಾವು ಚಿನ್ನ ಸೇವಿಂಗ್ ಮಾಡ್ಬೋದು ಅಂದರೆ ಒಂದು ತಿಂಗಳಿಗೆ ಒಂದು ಗ್ರಾಮು ಸಿಕ್ಸ್ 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 ಮಿಲಿಯಷ್ಟು ನೀವು ಒಂದೂವರೆ ಗ್ರಾಮು ಅರವತ್ತಾರು ಮಿಲಿಯಷ್ಟು ನೀವು ಸೇವಿಂಗ್ಸ್ನ ಮಾಡ್ಕೊಂಡು ಹೋಗ್ಬೋದು. ನಿಮಗೆ ಅರ್ಥ ಆಗೋ ರೀತಿ ಹೇಳ್ತಾ ಇದ್ದೀನಿ ಅಷ್ಟೇ. ಈ ಥರ ಮಾಡ್ಕೊಂಡು ಹೋಗ್ಬೋದು. ಆವಾಗ ನೀವು ತಿಂಗಳಿಗೆ ಒಂದು ಗ್ರಾಮ್ನ ಅರವತ್ತ ಆರುನೂರ ಅರವತ್ತಾರು ಮಿಲಿನ ನೀವು ಸೇರಿಸ್ಕೊಂಡು ಹೋದರೆ ನೀವು ಹನ್ನೆರಡು ತಿಂಗಳಿಗೆ ಆರಾಮಾಗಿ ಇಪ್ಪತ್ತು ಗ್ರಾಮ್ನ ಮಾಡ್ಕೊಂಡು ಹೋಗ್ಬೋದು. ಒಂದು ತಿಂಗಳಿಗೆ ದುಡ್ಡು ಎಷ್ಟು ಕಟ್ಟಬೇಕಾಗುತ್ತೆ ಅಂದ್ಕೊಂಡ್ರೆ ನೀವು ಹತ್ತು ಸಾವಿರ, ಒಂಬತ್ತು ಸಾವಿರದ ಇನ್ನೂರು ಅಂದ್ಕೊಂಡು budget ನಾನೇ ಅಂದ್ಕೊಂಡಿದ್ದೀನಿ. ಅಂದರೆ ಮುಂದೆ ಹೋಗ್ತಾ ಹೋಗ್ತಾ ಎಷ್ಟೆಲ್ಲ ಆಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಇದಕ್ಕೆ ಇದಕ್ಕೆ ಮಾತ್ರ ಎರಡು ಗ್ರಾಮ್ ಅಲ್ಲ, ಹತ್ತು ಗ್ರಾ ಹತ್ತು ಸಾವಿರ ಅಷ್ಟು ನೀವು ಕಟ್ಕೊಂಡು ಹೋಗ್ಬೋದು ತಿಂಗಳಿಗೆ. ಇಷ್ಟು ನಾನು ಒಂದೂವರೆ ಗ್ರಾಮು ಮೇಲೆ ಇಷ್ಟು ಮೇಲೆ ತೊಗೋತೀನಿ ಅಂದರೆ ನೀವು ತಿಂಗಳಿಗೆ ಹತ್ತು ಸಾವಿರನ ಕಟ್ಕೊಂಡು ಹೋಗ್ಬೇಕಾಗುತ್ತೆ ಒಂದು ಚೀಟಿಲಿ. ಅದನ್ನು ಚೀಟಿ ಯಾವ ಥರ ಹಾಕ್ತೀರಾ ಅಂದರೆ ವೇಸ್ಟೇಜ್ ಇರಬಾರ್ದು, ಆ ಥರ ಚೀಟಿನ ಹಾಕ್ಕೊಂಡೋಗಿ. ಆವಾಗ ನಿಮಗೆ ಬೆನಿಫಿಟ್ ಸಿಗುತ್ತೆ, ದುಡ್ಡು ಕೂಡ ತುಂಬ ಸೇವಿಂಗ್ ಆಗುತ್ತೆ. ಇಲ್ಲ ಮೇಡಮ್ ನಮಗೆ ಒಂದು ತಿಂಗಳದ್ದು ಸೇರಿಸಿ ನಿಮಗೆ ಅವ್ರು ಹೇಳ್ತಾರೆ ನಿಮಗೆ ವೇಸ್ಟೇಜ್ ಏನು ಬೇಡ, ಇವಾಗ ನೀವು ಹನ್ನೊಂದು ತಿಂಗಳಿಂದ ಅಮೌಂಟ್ ಕಟ್ಟಿದ್ರೆ ಒಂದು ತಿಂಗಳು ಸೇರಿಸಿ ಕೊಡ್ತೀನಿ ಅಂತ. ಆ ಥರ ಏನು ಒಪ್ಕೋಬೇಡಿ, ಯಾಕೆಂದರೆ ವೇಸ್ಟೇಜ್ ಅನ್ನೋದು ತುಂಬ ಜಾಸ್ತಿ ಆಗುತ್ತೆ. ಬೇರೆ ಹತ್ತು ಸಾವಿರ ಕೊಟ್ಬಿಟ್ಟು ಸುಮ್ಮನಾಗ್ತಾರೆ ಅವರು. ಇವಾಗ ನೀವು ಇಪ್ಪತ್ತು ಗ್ರಾಮ್ ಚಿನ್ನ ತೊಗೋತೀವಿ ಅಂದರೆ ವೇಸ್ಟೇಜಿದ್ದು ಅಮೌಂಟ್ ತುಂಬ ಜಾಸ್ತಿ ಬೀಳುತ್ತೆ. ಇಲ್ಲ ನಮಗೆ ಅಮೌಂಟ್ ಏನು ಬೇಡ, ವೇಸ್ಟೇಜನ್ನು ಲೆಸ್ ಮಾಡಿದ್ರೆ ಸಾಕು ಅಂತ ಹೇಳಿ ವೇಸ್ಟ್ ನೋ ವೇಸ್ಟೇಜ್ ಅನ್ನೋ ಕಾನ್ಸೆಪ್ಟೇ ತೊಗೊಳ್ಳಿ ನೀವು. ಆವಾಗ ನಿಮಗೆ ತುಂಬ ದುಡ್ಡು ಸೇವಿಂಗ್ಸ್ ಆಗುತ್ತೆ. ಬೇಕಾದರೆ ಆ ದುಡ್ಡಲ್ಲಿ ನೀವು ಇನ್ನಷ್ಟು ಇನ್ನೊಂದು ಗ್ರಾಮ್ ಎರಡು ಗ್ರಾಮ್ ಚಿನ್ನನೂ ತೊಗೋಬಹುದು.
ವರ್ಷಕ್ಕೆ ಇಪ್ಪತ್ತು ಗ್ರಾಮ್ ಅಂದರೆ ಐದು ವರ್ಷಕ್ಕೆ ಬಂದು ನೂರು ಗ್ರಾಮ್ ಚಿನ್ನ ಸೇರಿಸ್ಬೋದು. ಯಾಕೆ ನೋಡಿದ್ರಿ ಅಲ್ವಾ? ಏನಾದರೂ ನೀವು ವರ್ಷಕ್ಕೆ ಇಪ್ಪತ್ತು ಗ್ರಾಮ್ ಹೆಂಗೆ ಸೇರಿಸಲಿ ಏನು ಅಂತ ನೀವು ಯೋಚನೆ ಮಾಡ್ತಿದ್ರೆ ಐದು ವರ್ಷಕ್ಕೆ ನೂರು ಗ್ರಾಮ್ ಚಿನ್ನ ನಂದಲ್ಲ ಅಂತ ನೀವು ನೂರು ಗ್ರಾಮ್ ಚಿನ್ನನ ಐದು ವರ್ಷಕ್ಕೆ ಸೇರಿಸ್ಕೋಬೋದು. ಅದಲ್ಲದೆ ಹತ್ತು ವರ್ಷಕ್ಕೆ ಇನ್ನೂರು ಗ್ರಾಮ್ ಚಿನ್ನ, ಹನ್ನೆರಡು ವರ್ಷಕ್ಕೆ ಇನ್ನೂರೈವತ್ತು ಗ್ರಾಮ್ ಚಿನ್ನ, ಕಾಲು ಕೆ ಜಿ ಚಿನ್ನ ನಿಮ್ಮ ಮನೇಲಿ ಇರುತ್ತೆ. ಸೇವಿಂಗ್ಸ್ ಮಾಡ್ತಿರೋದು ಎಷ್ಟು ಹೇಳಿ ನೀವು? ಹತ್ತು ಸಾವಿರ ಸೇವಿಂಗ್ಸಲ್ಲಿ ನೀವು ಇನ್ನೂರೈವತ್ತು ಗ್ರಾಮ್ ಚಿನ್ನ ತೊಗೋತೀರಿ. ಎಲ್ಲ ಟೈಮಲ್ಲಿ ಹತ್ತೇ ಸಾವಿರ ಇರುತ್ತೆ ಅಂದರೆ ಇಲ್ಲ, ನೀವು ಗೋಲ್ಡ್ ತೊಗೊ ತೊಗೊಂಡು ಇಟ್ಟಿರ್ತೀರಲ್ಲ, ಆ ದುಡ್ಡು ಕೂಡ ನಿಮಗೆ ಜಾಸ್ತಿ ಆಗುತ್ತೆ ತಾನೇ. ಅದೇನು ನೀವು ಬೇಡ ಅಂತ ಹೇಳಲ್ಲ ಅಲ್ವಾ? ರೈಟ್ ಹೋಗ್ತಾ ಇರಬೇಕಾದ್ರೆ ರೈಟ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಅದಲ್ಲದೆ ನಿಮ್ಮದು ಇನ್ಕಮ್ಮು ಕೂಡ ಜಾಸ್ತಿ ಆಗ್ತಾ ಹೋಗಬೇಕಲ್ವಾ? ರೈಟ್ ಎಲ್ಲ ಜಾಸ್ತಿ ಆದಮೇಲೆ ಇನ್ಕಮ್ಮು ಕೂಡ ಸ್ವಲ್ಪ ಜಾಸ್ತಿ ಆಗ್ತಾ ಇರುತ್ತೆ. ಅದೇ ರೀತಿ ನೀವು ಕಟ್ಕೊಂಡು ಹೋಗ್ಬೋದು. ಇವಾಗ ಆರೂವರೆ ಸಾವಿರ ಇದೆ, ಈಗ ಏಳು ಸಾವಿರ ಬರುತ್ತೆ, ಆಮೇಲೆ ಏಳು ಸಾವಿರ ಚಿಲ್ಲರೆ, ಆ ಥರ ಎಲ್ಲ ಒಂದೊಂದು ವರ್ಷಕ್ಕೆ ಜಂಪ್ ಆಗ್ತಾ ಹೋಗ್ತಾ ಇರುತ್ತೆ. ಅದರ ರೀತಿ ನಾವು ಕಟ್ಕೊಂಡು ಹೋಗಿ ಹೋಗಲೇಬೇಕು. ಇವಾಗ ತೊಗೊಳ್ಳೇ ಇಲ್ಲ ಅಂದರೆ ಇಷ್ಟೆಲ್ಲ ಚಿನ್ನ ನಾವು ಸೇರ್ಸೋಕ್ಕಾಗಲ್ಲ ಅಲ್ವಾ? ಆಮೇಲೆ ಚಿನ್ನ ಇದೆ ಅಂತ ನೀವು ಎಲ್ಲರಿಗೂ ಹೇಳಿಕೊಂಡು ನೀವು ಅದನ್ನು ಬೇರೆಯವ್ರಿಗೆ ಸಾಲ ರೀತಿಲಿ ಅಲ್ಲ ಇಟ್ಬಿಟ್ಟು ಆ ದುಡ್ಡನ್ನು ಸಾಲ ರೀತಿಲಿ ಆ ತಪ್ಪನ್ನು ಮಾಡ್ಕೊಂಡು ಹೋಗಬೇಡಿ. ಚಿನ್ನ ಎಷ್ಟೇ ಇದ್ದರೂ ಕೂಡ ನಿಮಗೆ ಹಾಕೊಳ್ಳೋಕೆ ಎಷ್ಟು ಅಗತ್ಯ ಇದೆ ಅದು ಇಟ್ಕೊಂಡು ಬೇರೆ ಚಿನ್ನ ಎಲ್ಲ ತೊಗೊಂಡೋಗಿ ಬ್ಯಾಂಕ್ ಲಾಕರ್ಗಳಲ್ಲಿ ಇಟ್ಬಿಡಿ, ಆವಾಗ ಸೇಫಾಗಿರುತ್ತೆ. ಸರಿ ಆಯಿತು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಮತ್ತು ಯಾವುದು ನಾನು ತಪ್ಪು ಮಾಡಿದ್ದೀನಾ, ಇಲ್ಲ ಸರಿ ಮಾಡಿದ್ದೀನಾ, ಇಲ್ಲ ನಿಮಗೆ ಬೇರೆ ಥರ ಐಡಿಯಾ ಏನಾದರೂ ಇದೆಯಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ಹೇಳಿ, ನನಗೆ ಅರ್ಥ ಆಗುತ್ತೆ. ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಒಳ್ಳೊಳ್ಳೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.